ಇಲ್ಲದೆ ಹೋದರೆ ಮೊನ್ನೆಯವರೆಗೆ ಊರಿಡೀ ಜಾತಿ ಗಣತಿಗೆ ವಿರೋಧ ಮಾಡಿಕೊಂಡು ಅವರು ಇವತ್ತು ಬೆಳಗ್ಗೆ ಒಂದು ನಾ ಜಾತಿ ಗಣತಿ ಮಾಡ್ತೇನೆ ಅಂತ ಹೇಳ್ತಾರೆ ಅಂದರೆ ಸಿದ್ಧಾಂತ ಇಲ್ಲ. So they are confuse. ಅವರ ಬುದ್ಧಿಮಟ್ಟದಲ್ಲಿ ಇಲ್ಲದ ಯೋಜನೆಗಳನ್ನು ಇನ್ನೊಬ್ಬರಿಂದ ತಕೊಂಡು ಇನ್ನೊಬ್ಬರು ಮಾಡುವಾಗ ತಡೆಯೋದು, ಮತ್ತೆ ನಾನೇ ಮಾಡಿದ್ದು ಅಂತ ಹೇಳೋದು, ಇದು ರಾಜಕೀಯ ತಂತ್ರಗಾರಿಕೆ. ಜನರ ನಿರೀಕ್ಷೆ ವಿಪರೀತ ಹೈ ಲೆವೆಲಲ್ಲಿದೆ ಅವರ ಸೋಷಿಯಲ್ ಮೀಡಿಯಾ ಮತ್ತು ಗೋಧಿ ಮೀಡಿಯಾದಲ್ಲಿ. ಅಯ್ಯೋ ಅದೇನೋ ನಿಮ್ಮ ಟಿವಿಯಲ್ಲೆಲ್ಲ ನೋಡಿದೆ ನಾನು, ಹೆಲಿಕಾಪ್ಟ್ರಲ್ಲಿ ಹೋಗುದಂತೆ, ರಾಡರಲ್ಲಿ ಹೋಗುದಂತೆ, ಅವರೇ ನಿಮ್ಮ ರಿಪೋರ್ಟರ್ ಮೈಕ್ ಇಟ್ಕೊಂಡು ಅದೇನೋ ಕಂಪ್ಯೂಟರ್ ಡಿಸೈನ್ ಮಾಡಿಕೊಂಡು ಅವರೇ ಯುದ್ಧ ಮಾಡಿದಾಗೆಲ್ಲ ತೋರಿಸ್ತಾ ಇದ್ದಾರೆ. 75 ವರ್ಷ ಉಂಡು ತಿಂದು ತೇಗಿದವರು ಸ್ವಲ್ಪ ಸೈಡಲ್ಲಿ ನಿಲ್ಲಿ, ಸ್ವಲ್ಪ ಟಿಫಿನ್ನೇ ಸಿಕ್ಕಲಿಲ್ಲ ಹೇಳುವವ ಸ್ವಲ್ಪ ಎದುರಿಗೆ ಬರಲಿ ಸ್ವಾಮಿ, ಏನಾಯ್ತೀಗ ನೋಡಿ. ಈಗ ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡಲಿಕ್ಕೆ ಘೋಷಣೆಯನ್ನು ಮಾಡಿದ್ದಾರೆ. ಪ್ರಾರಂಭದಲ್ಲಿ Rahul Gandhi ಮತ್ತು congress ಜಾತಿ ಗಣತಿ ಮಾಡಬೇಕು ಹೇಳುವಾಗ ಅತ್ಯಂತ ಕಟುವಾಗಿ ಟೀಕೆ ಮಾಡಿದ್ದು BJPಯವರು. ನಾನು ಅದರ ಬಗ್ಗೆ ವಿವರ ಕೊಡೋದಿಲ್ಲ. ನಿಮ್ಮ ಹತ್ರ ಪ್ರಧಾನಮಂತ್ರಿ ಮೋದಿಯವರು ಮಾತನಾಡಿದ video ಇದೆ, ತೇಜಸ್ವಿ ಸೂರ್ಯ ಮಾಡಿದ ಟ್ವೀಟ್ಗಳಿದೆ, ಪ್ರತಿಯೊಬ್ಬರದ್ದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಅದನ್ನು ಟೀಕೆ ಮಾಡಿದ ದಾಖಲೆಗಳು ಬೇಕಾದಷ್ಟಿದೆ. ಮೋದಿಜಿಯವರು ನಮ್ಮನ್ನು ಅಂದರೆ ಈ ಜನಗಣತಿಯನ್ನು ಮಾತಾಡುವುದು ಅಂದರೆ ನಕ್ಸಲ್, ಅರ್ಬನ್ ನಕ್ಸಲ್ಗಳು ಅಂತ ಹೇಳಿ ಕೂಡ ಹೇಳಿದ್ದಾರೆ. ಇದು ಒಂದು ಭಾಗ. ಈಗ ಏಕಾಏಕಿಯಾಗಿ ಅದು ನಾವು ಮಾಡಿದ್ದು, ಅದು ಕ್ರೆಡಿಟ್ ಮೋದಿಯವರಿಗೆ ಹೋಗಬೇಕು ಅಂತ ರಾಜಕೀಯವಾದಂಥ ಅಸಹ್ಯಕರವಾಗಿ ಯಾವುದೇ ನಾಚಿಕೆ ಇಲ್ಲದೆ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಅದು ಜನ ಅರ್ಥ ಮಾಡಿಕೊಳ್ಬೇಕು. ಅದೇ ಸಮಸ್ಯೆ ಅವರಿಗೆ. BJP ಮತ್ತು ಸಂಘ ಪರಿವಾರಕ್ಕೆ ಸೈದ್ಧಾಂತಿಕವಾದ ನೆಲೆಗಟ್ಟೆ ಇಲ್ಲ. ಅವರದ್ದು ಗಾಳಿ ಬಂದೆಡೆಗೆ ತೂರುವುದೇ ಸಿದ್ಧಾಂತ. ಇಲ್ಲದೆ ಹೋದರೆ ಮೊನ್ನೆಯವರೆಗೆ ಊರಿಡೀ ಜಾತಿ ಗಣತಿಗೆ ವಿರೋಧ ಮಾಡಿಕೊಂಡು ಅವರು ಇವತ್ತು ಬೆಳಗ್ಗೆ ಒಂದು ನಾ ಜಾತಿ ಗಣತಿ ಮಾಡ್ತೇನೆ ಅಂತ ಹೇಳ್ತಾರೆ ಅಂದರೆ ಸಿದ್ಧಾಂತ ಇಲ್ಲ. So they are confuse. BJP ಸಂಘ ಪರಿವಾರದ ಇತಿಹಾಸ ತೆಗೆದು ನೋಡಿ, ಹಿಂದೂ ಮಹಾಸಭಾದಿಂದ ಹಿಡಿದು ಇವತ್ತಿನ BJPಯವರೆಗೆ, ಅದರ ನಡುವೆ ಜನಸಂಘ, ಆಮೇಲೆ ಜನತಾ ಪಕ್ಷಕ್ಕೆ ಸೇರಿದರು. ಆಗ ಗಾಂಧಿ ಪ್ರಣೀತವಾದ ಅಂತ ಹೇಳಿದರು, ಏಕಾತ್ಮ ಮಾನವತಾವಾದ ಅಂತ ಹೇಳಿದರು, ಆಮೇಲೆ ಹಿಂದೂ ರಾಷ್ಟ್ರವಾದ ಅಂತ ಹೇಳಿದರು. ಹೀಗೆ ಪ್ರತಿಯೊಂದು ಹಂತ ಹಂತದಲ್ಲಿ ಅವರು ಬದಲಾವಣೆ ಆಗ್ತಾ ಬಂದಿದ್ದಾರೆ. ಅವರು ಸಿದ್ಧಾಂತವನ್ನೇ ಚೇಂಜ್ ಮಾಡಿಕೊಂಡು ಹೋಗುವ ಒಂದು ರಾಜಕೀಯ ಗುಂಪು ಅದು. ಹಾಗಾಗಿ ಇವತ್ತು ಅವರ ಸಿದ್ಧಾಂತ ಇದು, ಉಳಿದದ್ದೆಲ್ಲ ನಡೆಯುವುದಿಲ್ಲ ಅಂತ ಗೊತ್ತಾಗಿದೆ. ಅದಕ್ಕೆ ಅವರು ಈ ಸಿದ್ಧಾಂತವನ್ನೇ ಬದಲು ಮಾಡಿಕೊಂಡಿದ್ದಾರೆ ಅಷ್ಟೇ.
ಅವರು ಯಾವುದು ಬೇಡ ಹೇಳಿದ್ದನ್ನೇ ತಾವು ಮಾಡ್ತಾ ಆ ಕ್ರೆಡಿಟ್ ತಮಗೆ ತಗೊಳ್ತಾರೆ ಅಂತಂದರೆ ಎರಡಿದೆ. ಒಂದು, ಅವರ ಬುದ್ಧಿಮಟ್ಟದಲ್ಲಿ ಇಲ್ಲದ ಯೋಜನೆಗಳನ್ನು ಇನ್ನೊಬ್ಬರಿಂದ ತಕ್ಕೊಂಡು ಇನ್ನೊಬ್ಬರು ಮಾಡುವಾಗ ತಡೆಯೋದು, ಮತ್ತೆ ನಾನೇ ಮಾಡಿದ್ದು ಅಂತ ಹೇಳೋದು. ಇದು ರಾಜಕೀಯ ತಂತ್ರಗಾರಿಕೆ. ಇದನ್ನು ಅವರು ಅವ್ಯಾಹತವಾಗಿ ಮಾಡಿಕೊಂಡು ಬಂದಿದ್ದಾರೆ. ಇದನ್ನು ಈ ಈ ಈ ವರ್ತನೆ ಏನಿದೆ ಅದನ್ನು Congress ಪಕ್ಷ ಕೂಡ ಇಂಟೆಲೆಕ್ಚುಯಲ್ ಆಗಿ, ಇಂಟೆಲಿಜೆಂಟ್ ಆಗಿ ಅವರನ್ನು ಡೀಲ್ ಮಾಡಬೇಕು. ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಅದರಲ್ಲಿ ನೀವು ಮಾಡುವಾಗ ತಡೆಯೋದು, ನಾವು ಮಾಡೋದು, ಮತ್ತು ಕ್ರೆಡಿಟ್ ತಾವು ತಗೊಳ್ಳೋದು, ಇದು ಬುದ್ಧಿವಂತನಿಕೆ ಇದೆ. ಇದನ್ನು ತಡೆಯೋದು ಹೇಗೆ ಅಂತೇಳಿ Congress ನವರು ಕೂಡ ಆಲೋಚನೆ ಮಾಡಬೇಕು. ಟೆರರಿಸಮ್ ಅಟ್ಯಾಕ್ ಆದ ನಂತರ ಯುದ್ಧ ಆಗಬೇಕು ಅಂತ ಒಂದು ಮನಸ್ಥಿತಿಯ ಸಮಾಜ ಇದೆ, ಅದು ಬೇಡ ಹೇಳುವಂಥ ಸಮಾಜ ಇದೆ. ಇವತ್ತು ಪೇಜಾವರ ಶ್ರೀಗಳು ಕೂಡ ಯುದ್ಧ ಬೇಡ, ಹುಡುಕಿ ಹುಡುಕಿ ಹೊಡೆಯಿರಿ ಅಂತ ಹೇಳ್ತಾರೆ. ಬಹುತೇಕರು ಹಾಗೆ ಹೇಳೋದು ಅದಕ್ಕೆ ಸರಿಯಾದ ಕ್ರಮ. ಅದು ಏನೂ ಆಗ್ತಾ ಇಲ್ಲ. ಜನರ ನಿರೀಕ್ಷೆ ವಿಪರೀತ ಹೈ ಲೆವೆಲಲ್ಲಿದೆ ಅವರ ಸೋಷಿಯಲ್ ಮೀಡಿಯಾ ಮತ್ತು ಗೋಧಿ ಮೀಡಿಯಾದಲ್ಲಿ. ಅಯ್ಯೋ ಅದೇನೋ ನಿಮ್ಮ ಟಿವಿಯಲ್ಲೆಲ್ಲ ನೋಡಿದೆ ನಾನು, ಹೆಲಿಕಾಪ್ಟ್ರಲ್ಲಿ ಹೋಗುದಂತೆ, ರಾಡರಲ್ಲಿ ಹೋಗುದಂತೆ, ಅವರೇ ನಿಮ್ಮ ರಿಪೋರ್ಟರ್ ಮೈಕ್ ಇಟ್ಕೊಂಡು ಅದೇನೋ ಕಂಪ್ಯೂಟರ್ ಡಿಸೈನ್ ಮಾಡಿಕೊಂಡು ಅವರೇ ಯುದ್ಧ ಮಾಡಿದಾಗೆಲ್ಲ ತೋರಿಸ್ತಾ ಇದ್ದಾರೆ. ಸೊ ಇದೆಲ್ಲವೂ ನಿರಾಸೆ ಆಗುವಾಗ ಜನರನ್ನು ಡೈವರ್ಟ್ ಮಾಡಲಿಕ್ಕೆ ನಮಗೆ ಏನಾದರೂ ಒಂದು ಅಸ್ತ್ರ ಇದೆ ಅಂತ ಹುಡುಕುವಾಗ ಬಹುಶಃ ಜಾತಿ ಗಣತಿ ಸಿಕ್ಕಿತ್ತು ಅಂತ ನಾನು ಭಾವಿಸ್ತೇನೆ. ವಕ್ಫ್ ಬಿಲ್ಲು ಇದು ಯಾಕೋ ಉಲ್ಟಾ ಆಗ್ತದೆ ಎಲ್ಲದು ಹೇಳುವಾಗ ಇದನ್ನು ಒಂದು ಸ್ಟಾರ್ಟ್ ಮಾಡಿಬಿಟ್ರೆ ಜನ ಡೈವರ್ಟ್ ಆಗ್ತದೆ. ವಕ್ಫಿದು ಚರ್ಚೆ ನಿಂತೋಯ್ತು. ನಮ್ಮಲ್ಲಿ ಸಾಮಾಜಿಕ ಜಾಲತಾಣ, ಟಿವಿಯಲ್ಲೆಲ್ಲ ಈಗ ಎರಡೇ ದಿವಸ ಒಂದು ಸಬ್ಜೆಕ್ಟ್ ಆಯಿತಾ, ಎರಡು ತಪ್ಪಿದರೆ ತೀರಾ ಗಂಭೀರ ಆದರೆ ಮ್ಯಾಕ್ಸಿಮಮ್ ಒಂದು ವಾರ, ಆಮೇಲೆ ಆ ಸಬ್ಜೆಕ್ಟೇ ಇರುವುದಿಲ್ಲ. ಹಾಗಾಗಿ ಈಗ ಅದನ್ನು ಮರೆಮಾಚಲಿಕ್ಕೆ ಸಡನ್ನಾಗಿ ಅವರಿಗೆ Rahul Gandhi ಕೊಟ್ಟ ಐಡಿಯಾವೇ ಬೆಸ್ಟ್ ಅಂತ ಅನ್ನಿಸಿದೆ, ಅದನ್ನು ಜಾರಿಗೆ ತರಲಿಕ್ಕೆ ಹೊರಟಿದ್ದಾರೆ. ಬೇಕಾ ಬೇಡವ ಅಂತ ಬೇಕು. ಯಾಕೆ ಬೇಕು? ಈಗ ಜಾತಿ ಇದೆ ಅಂತಾದರೆ ಜಾತಿ ಗಣತಿ ಆಗಬೇಕಲ್ಲ. ಜಾತಿಯೇ ಇಲ್ಲ ಅಂತಾಗಿದ್ದರೆ ಈ ಪ್ರಶ್ನೆಗಳೇ ಉದ್ಭವಿಸ್ತಿರ್ಲಿಲ್ಲ. ಈಗ ಸಾವಿರಾರು ವರ್ಷಗಳಿಂದ ಭಾರತದಲ್ಲಿ ಜಾತಿ ಪದ್ಧತಿ ಇದೆ, ಈಗಲೂ ಇದೆ, ಮುಂದೂ ಇರ್ತದೆ. ಜಾತಿ ಪದ್ಧತಿ ಹೋಗುವುದಿಲ್ಲ. ಹೋಗ್ತದೆ ಅಂತ ಹೇಳಿ ಯಾರಾದರೂ ಭಾವಿಸಿದರೆ ನಾನು ವೈಯಕ್ತಿಕವಾಗಿ ಒಪ್ಪುವುದಿಲ್ಲ. ಜಾತಿ ಉಳಿದುಕೊಂಡೇ ಇರ್ತದೆ. ಈಗ 80 ವರ್ಷ, ಇನ್ನು 2 ವರ್ಷ ಹೋದರೆ ಸ್ವಾತಂತ್ರ್ಯ ಬಂದು 80 ವರ್ಷ ಆಗ್ತದೆ ನಮಗೆ. ಸೊ ವೇರ್ we stand, ನಾವು ಆರ್ಥಿಕವಾಗಿ ನಮ್ಮ ಜನರು ಎಲ್ಲಿ ನಿಂತಿದ್ದಾರೆ, ಯಾವ ಗುಂಪು ಶೈಕ್ಷಣಿಕವಾಗಿ ಎಲ್ಲಿ ನಿಂತಿದೆ, ಯಾವ ಗುಂಪಿಗೆ ಎಷ್ಟು ಆರೋಗ್ಯದ ವ್ಯವಸ್ಥೆ ಸಿಗ್ತಾ ಇದೆ, ಯಾವ ಗುಂಪಿಗೆ ಅಧಿಕಾರದ ಕುರ್ಚಿಗಳು ಸಿಗುವ ಪ್ರಮಾಣ ಎಷ್ಟು, ಯಾವ ಗುಂಪಿಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ವೃತ್ತಿಗಳಲ್ಲಿ ಸ್ಥಾನಮಾನ ಯಾವ ಸಂಖ್ಯೆ ಆಧಾರಿತವಾಗಿ ಸಿಗ್ತಾ ಇದೆ, ಇದೆಲ್ಲವೂ ಸ್ಟಡಿ ಆಗಬೇಕಲ್ವಾ?
Where we stand ಅಂತ ನಾವು ಸ್ಟಡಿ ಮಾಡಬೇಕು ಅಂತ ಆದರೆ ನಮ್ಮ ಹತ್ರ ಅಂಕಿಅಂಶ ಬೇಕು. ಇಲ್ಲ ಸುಮ್ಮನೆ SC ST ಅವರೆಲ್ಲ ಹಿಂದಿದ್ದಾರೆ ಹೇಳ್ಬಿಟ್ರೆ ಆಯಿತಾ, ಅಥವಾ ಮುಸ್ಲಿಮರೆಲ್ಲ ಹಿಂದಿದ್ದಾರೆ ಹೇಳಿದರೆ ಆಯಿತಾ, ಅಥವಾ ಬ್ರಾಹ್ಮಣರಿಗೆ ಏನೂ ಸಿಗ್ತಾ ಇಲ್ಲ ಹೇಳಿ ಜನರಲ್ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಅದು ಉತ್ತರ ಆಗೋದಿಲ್ಲ. ಸೊ ಅದನ್ನು ಡಾಟಾ ಕಲೆಕ್ಷನ್ ಮಾಡಬೇಕು. ಡಾಟಾ ಕಲೆಕ್ಷನ್ ಮಾಡಬೇಕಾದ್ರೆ ಜಾತಿ ಜನಗಣತಿ ಆಗಲೇಬೇಕಲ್ಲ. ಜಾತಿ ಗಣಗತಿ ಆಗಿ ನೀವು ಈ ಜಾತಿಯಲ್ಲಿ ಈ ಉಪಜಾತಿಯವರಿಗೆ ಇದು ಸಿಕ್ಕಿಲ್ಲ. ಈಗ SC STಗಳಲ್ಲೇ ನೂರಾರು ಉಪಜಾತಿಗಳಿದೆ, ಅದರಲ್ಲಿ ಯಾವುದೋ ಒಂದು ಗ್ರೂಪು ಅವಕಾಶವನ್ನು ಪಡೆದುಕೊಂಡಿರ್ಬೋದು, ಇನ್ನೊಂದು ಗ್ರೂಪಿಗೆ ಏನು ಸಿಕ್ಕಿರಲಿಕ್ಕಿಲ್ಲ. ಅದು ಅರ್ಥ ಆಗಬೇಕಲ್ಲ ನಮಗೆ. ಹಾಗಾಗಿ ಆಗ ನೀವು ಕೆಲವರು ಹೇಳ್ತಾರೆ ಅದಕ್ಕೆ ಜಾತಿ ಯಾಕೆ, ಆರ್ಥಿಕವಾಗಿ ಮಾತ್ರ ಮಾಡ್ಬೋದಲ್ಲ ಅಂತ ಪ್ರಶ್ನೆ ಕೇಳ್ತಾರೆ. ನಮ್ಮ ದೇಶದ ಸಾವಿರಾರು ವರ್ಷದ ಇತಿಹಾಸದಲ್ಲಿ ನಾವು ಆರ್ಥಿಕವಾಗಿಯೇ ಬೇರೆ ಬೇರೆ, ಅದು ಒಂದೇ ಸಿದ್ಧಾಂತದಲ್ಲಿ ಬೆಳೆದು ಬಂದವರಲ್ಲಲ್ಲ. ನಾವು ಜಾತಿ ಆಧಾರಿತವಾಗಿ, ಲಿಂಗ ಆಧಾರಿತವಾಗಿ ಬೇಕಾದಷ್ಟು ನಿರ್ಣಯಗಳನ್ನು ತಗೊಂಡಿದ್ದೇವೆ. ಅದೇ ಅಲ್ವ ಸಮಸ್ಯೆ ಆದದ್ದು. ಅಂಬೇಡ್ಕರ್ ಅವರು ಹೋರಾಟ ಮಾಡಿದ ಯಾಕೆ, ಗಾಂಧೀಜಿಯವರು ಹೋರಾಟ ಮಾಡಿದ್ಯಾಕೆ? ಆ ಸಮಸ್ಯೆ ಇತ್ತು ಅಂತಲೇ ಹೋರಾಟ ಮಾಡಿದ್ದು. ಇವತ್ತು ಜಾತಿಗೆ ಒಂದು ಮಠ ಕಟ್ಟಿ ಆಗಿದೆ. ಹಾಗಾಗಿ ಜಾತಿ ಸಂಘಟನೆ ಮತ್ತು ಮಠಗಳು ಮತ್ತು ಸಿದ್ಧಾಂತಗಳು ಎಲ್ಲವೂ ಕೂಡ ಸ್ವತಂತ್ರ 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 ವೇದಿಕೆಗಳನ್ನು ನಿರ್ಮಾಣ ಮಾಡಿಕೊಂಡಿರುವಾಗ ಎಲ್ಲವನ್ನೂ ಸಮಗ್ರವಾಗಿ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ಆರ್ಥಿಕ ಎಲ್ಲವನ್ನು ಸಮಗ್ರವಾಗಿ ಅಧ್ಯಯನ ಮಾಡಲಿಕ್ಕೆ ಜಾತಿ ಗಣತಿಯೇ ಮೂಲ ಅಂಕಿ ಅಂಶಗಳನ್ನು ಕೊಡ್ತದೆ, ಮಾಹಿತಿಯನ್ನು ಕೊಡ್ತದೆ. ಕೆಲವರಿಗೆ ಗೊತ್ತಾಗಲಿಲ್ಲ. ಈಗ ಅಪ್ಪರ್ ಕಾಸ್ಟ್ನವರು ಹೇಳ್ತಾರೆ ನಮಗೆ ರಿಸರ್ವೇಷನ್ ಬಂದ ಮೇಲೆ ಅನ್ಯಾಯ ಆಗಿದೆ ಅಂತ. Let it be prove. ಈಗ ಪ್ರೂವ್ ಆಗಲಿ ಅದು. ಮುಸ್ಲಿಮರು ಹೇಳ್ತಾರೆ ನಮಗೆ ಅನ್ಯಾಯ ಆಗಿದೆ, ಸಾಚಾರ್ ವರದಿಯನ್ನು ಓದಿ ನೋಡಿ ನೀವು, ನಮಗೆ ಅದು ಸಿಕ್ಕಲಿಲ್ಲ, ನಮಗೆ ಇದು ಸಿಕ್ಕಲಿಲ್ಲ. ಓಕೆ ಫೈನ್, ನಿಮ್ಮಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಬ್ರಾಹ್ಮಣರಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಇನ್ನಿತರ ಮೇಲ್ಜಾತಿ ಬಂಟರಲ್ಲಿ ಬಡವರಿದ್ದಾರಾ, ಇನ್ಯಾವುದೋ ಕ್ಷತ್ರಿಯರಲ್ಲಿ ಎಷ್ಟು ಬಡವರಿದ್ದಾರೆ, ನಮಗೇನು ಸಿಕ್ಕಿಲ್ಲ, ನಮಗೇನು ಸಿಕ್ಕಿಲ್ಲ. ಅದು ಒಂದು ಸ್ಟಡಿ ಆಗಲಿ, ವೈಜ್ಞಾನಿಕವಾಗಿ ಆಗಲಿ, ಅದನ್ನು ವರದಿಯನ್ನು ಯಥಾಸ್ಥಿತಿ ದೇಶದ ಜನತೆ ಅರ್ಥ ಮಾಡಿಕೊಳ್ಳಿ. ಹಾಗೆ ಆದಾಗ ಏನೂ ಇಲ್ಲದವರಿಗೆ ಮೊದಲ ಆದ್ಯತೆ ಹೇಳುವಂಥ ಚಳುವಳಿ ಮುಂದಿನ ಹಂತದಲ್ಲಿ ಹುಟ್ಟಿಕೊಳ್ಳುತ್ತದೆ, ಹುಟ್ಟಿಕೊಳ್ಳಬೇಕು. ಆರ್ಥಿಕವಾಗಿ, ಸಾಮಾಜಿಕವಾಗಿ ಏನೂ ಇಲ್ಲದ ಜನರಿಗೆ ಮೊದಲ ಆದ್ಯತೆ ಎಂಬ ಚಳುವಳಿ ರಾಹುಲ್ ಗಾಂಧಿಯವರು ಮೂಲಭೂತವಾಗಿ ಈ ಸಿದ್ಧಾಂತವನ್ನು ಅವರು ಪ್ರತಿಪಾದನೆ ಮಾಡಲಿಕ್ಕೆ ಹೊರಟದ್ದು. ಅದು ಚಳುವಳಿ ಆಗಬೇಕು, ಅದು ನ್ಯಾಯಸಮ್ಮತ, ಧರ್ಮಸಮ್ಮತ. 75 ವರ್ಷ ಉಂಡು ತಿಂದು ತೇಗಿದವರು ಸ್ವಲ್ಪ ಸೈಡಲ್ಲಿ ನಿಲ್ಲಿ.
ಸ್ವಲ್ಪ ಟಿಫಿನ್ನೇ ಸಿಕ್ಕಲಿಲ್ಲ ಹೇಳುವವ ಸ್ವಲ್ಪ ಎದುರಿಗೆ ಬರಲಿ ಸ್ವಾಮಿ, ಏನಾಯ್ತೀಗ? ದೇಶದ ಆಡಳಿತವನ್ನು, ದೇಶದ ವ್ಯವಸ್ಥೆಯನ್ನು ಬೇರೆಯವರಿಗೂ ಕೊಟ್ಟು ನೋಡುವ, ಈ ಶಕ್ತಿ ಇದೆಯಲ್ಲೋ ನೋಡುವ. ನಾವೇನು ಸ್ವರ್ಗ ಮಾಡಿದ್ದಲ್ಲ ಅಲ್ಲ, 75 ವರ್ಷ ಸ್ವರ್ಗ ಮಾಡಿದಿದ್ರೆ ಈ ಚರ್ಚೆ ಇರ್ತಿರ್ಲಿಲ್ಲಲ್ಲ. ಹಾಗಾಗಿ ಜಾತಿ ಗಣತಿ ವ್ಯವಸ್ಥೆಯನ್ನು ಹೋರಾಟಕ್ಕೆ ರೂಪದಲ್ಲಿ ಜಾರಿಗೆ ತರಲಿಕ್ಕೆ ಕಾರಣರಾದ rahul gandhi ಮತ್ತು congress ಪಕ್ಷದ ನಾಯಕರಿಗೆ ಅಭಿನಂದನೆಗಳನ್ನು ಹೇಳುತ್ತಾ, ಪ್ರತಿ ರಾಜ್ಯದಲ್ಲೂ ಇದು ಸೈಂಟಿಫಿಕ್ ಆಗಬೇಕು. ಒಂದೊಂದು ರಾಜ್ಯದಲ್ಲಿ ಒಂದೊಂದು ನಮೂನಿ ಮಾಡಬಾರ್ದು. ಆ ಅಂಕಿಅಂಶಗಳು ಸ್ಪಷ್ಟವಾಗಿ ನಿಖರವಾಗಿ ಸಿಗುವಂತೆ ಮಾಡಬೇಕು. ಈ ನಂತರ ಯಾರಿಗೆ ಏನು ಸಿಕ್ಕಲಿಲ್ವೋ ಆ ಸಿಗದವರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಓಕೆ ಪಟ್ಟಿ ಮಾಡಿ ಅವರಿಗೆ ಮೊದಲ ಆದ್ಯತೆ ಅಂತ ಹೇಳುವ ಚಳುವಳಿ ಈ ದೇಶದಲ್ಲಿ ಪ್ರಾರಂಭ ಆದರೆ ದೇಶ ಅಭಿವೃದ್ಧಿಯತ್ತ ಹೋಗ್ತದೆ.
Sanmarga news 1.5 lakh ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.